ಎಲ್ಲರಿಗೂ ನಮಸ್ಕಾರ. ಇವತ್ತು ಸಹಕಾರ ಸಂಘಗಳ ನೋಂದಣಿಗಾಗಿ ಅರ್ಜಿ ಕಲಂ ನಂಬರ್ 6 ನೋಡೋಣ. ಸೊ ಇಲ್ಲಿ ಸಹಕಾರ ಸಂಘಗಳ ನೋಂದಣಿಗಾಗಿ ಅರ್ಜಿಯನ್ನ ನಾವು ಏನ್ ಮಾಡ್ಬೇಕಾಗುತ್ತೆ, ಸಹಕಾರ ಸಂಘವನ್ನು ನೋಂದಣಿ ಮಾಡ್ತಕ್ಕಂಥದ್ದು ಅಥವಾ ಅಪೇಕ್ಷೆ ಅಂದ್ರೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಇರ್ತಕ್ಕಂಥ ವ್ಯಕ್ತಿಗಳು ಏನ್ ಮಾಡ್ಬೇಕು, ಪೂರ್ವಭಾವಿ ಸಭೆಯನ್ನು ಕರಿಬೇಕು ಅಂತ ಹೇಳಿದೆ. ಸಂಘಕ್ಕೆ ಏನ್ ಹೆಸರಿಡಬೇಕು, ಕಾರ್ಯಕ್ಷೇತ್ರ ಏನು, ಎಷ್ಟಿರ್ಬೇಕು, ಉದ್ದೇಶ ಏನು, ಇಂಥದ್ರ ಬಗ್ಗೆ ಏನಂದ್ರೆ ತೀರ್ಮಾನವನ್ನ ಕೈಗೊಳ್ಬೇಕು ಅಂತ ಹೇಳಿದೆ. ಇದರಲ್ಲಿ ಒಬ್ಬ ಮುಖ್ಯ ಪ್ರವರ್ತಕರನ್ನ ಆಯ್ಕೆ ಮಾಡ್ತಾರೆ ಹಾಗೂ ಷೇರು ಹಣವನ್ನ ವಸೂಲಾತಿ ಮಾಡ್ತಕ್ಕಂಥ ಪ್ರಸ್ತಾವನೆಯನ್ನ ಸಲ್ಲಿಸಲಾಗುತ್ತೆ. ಮುಖ್ಯ ಪ್ರವರ್ತಕರು ಏನ್ ಮಾಡ್ತಾರೆ ಅಂದ್ರೆ ಸಂಘಕ್ಕೆ ಅಗತ್ಯ ಇರುವಂತ ಷೇರು ಹಣವನ್ನ ಕೂಡಿಸಿ ನಿಬಂಧಕರು ತಿಳಿಸಲ್ಪಟ್ಟಂತ ಒಂದು ಬ್ಯಾಂಕಿನಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಸಂಗ್ರಹಣೆ ಮಾಡಿದ 7 ಡೇಸ್ ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಇಡಬೇಕಾಗುತ್ತೆ. ಸೊ ಇಲ್ಲಿ ಏನೇನು ಅರ್ಜಿ ಫಾರ್ಮ್ಗಳನ್ನ ಕೊಡ್ಬೇಕು ಇಲ್ಲಿ ಅಂತ ಹೇಳಿದ್ರೆ, ಶೆಡ್ಯೂಲ್ಡ್ ಎ ಪ್ರಕಾರ ಹೇಳ್ತಾರೆ ಫಾರ್ಮ್ ಅನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಯಮ 3A(1) ನಾವು ನೋಡ್ತಕ್ಕಂಥದ್ದನ್ನ ನೋಡ್ತೀವಿ. ಇಲ್ಲಿ ಯಾರಿಗೆ ಅದು ಸಂಬಂಧಪಟ್ಟಂತ ಅಸಿಸ್ಟೆಂಟ್ ರಿಜಿಸ್ಟರ್ ಆಗಿರ್ಬೋದು ಅಥವಾ DRCS ಆಗಿರ್ಬೋದು ಅಥವಾ ಜಾಯಿಂಟ್ ರಿಜಿಸ್ಟರ್ ಆಗಿರ್ಬೋದು ಅಥವಾ ಏನು ಅಂತ ಹೇಳಿದ್ರೆ ಸಹಕಾರ ಸಂಘಗಳ ನಿಬಂಧಕರಾಗಿರ್ಬೋದು, ಇವ್ರಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಆಯಾ ಕಾರ್ಯವ್ಯಾಪ್ತಿಗಳ ಅನುಗುಣವಾಗಿ ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಇಲ್ಲಿ ಅರ್ಜಿಗೆ ಏನೇನು ಹಚ್ಚಬೇಕು ಅಂತ ಹೇಳಿದ್ರೆ, ಸಂಘದ ಉದ್ದೇಶ ಏನಿದೆ, ಸಂಘಕ್ಕೆ ಏನ್ ಹೆಸರಿಟ್ಟಾರೆ ಅದು ಒಂದು ಹೆಸರಿನ ಒಂದು ಕೊಡ್ಬೇಕಾಗುತ್ತೆ, ವಿಳಾಸ ಕೊಡ್ಬೇಕಾಗುತ್ತೆ, ಸಂಘದ ಒಂದು ಕಾರ್ಯವ್ಯಾಪ್ತಿ ಏನು ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ, ಸದಸ್ಯರ ಜವಾಬ್ದಾರಿ ಏನು ಮತ್ತೆ ನಿಯಮಿತ ಅಥವಾ ಅನಿಯಮಿತ ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ, ಸಂಘದ ಮುಖ್ಯ ಉದ್ದೇಶಗಳೇನು ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ, ನೋಂದಣಿಗೆ ಅವಶ್ಯಕತೆ ಇರುವಂತದ್ದು ಏನು ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ. ಮತ್ತೆ ಕಾಯ್ದೆ ಕಲಂ ಏನು ಅಂದ್ರೆ 4, 6 ಮತ್ತು 7ರ ಒಂದು ಸಂಬಂಧಪಟ್ಟಂತ ಕೆಲವೊಂದು ಪ್ರಮಾಣ ಪತ್ರಗಳನ್ನ ಕೊಡ್ಬೇಕಾಗುತ್ತೆ. ನಂತರ ಮುಂದಿನ ಪತ್ರ ವ್ಯವಹಾರಕ್ಕಾಗಿ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಮುಖ್ಯ ಪ್ರವರ್ತಕರ ಒಂದು ಹೆಸರು ಮತ್ತು ವಿಳಾಸವನ್ನ ಸ್ಪಷ್ಟವಾಗಿ ಕೊಡ್ಬೇಕಾಗುತ್ತೆ. ಮತ್ತೆ ಈ ಕಾಯ್ದೆ ಏನು ಅಂತ ಹೇಳಿದ್ರೆ ನಿಯಮಗಳ ಉಪಬಂಧಗಳಿಗೆ ಅನುಗುಣವಾಗಿ ಉಪವಿಧಿಗಳು ಇವೆಯಾ ಇಲ್ಲವೇ ಅನ್ನೋದಕ್ಕೆ ಏನ್ ಮಾಡ್ಬೇಕಾಗುತ್ತೆ, ವಿವರಣೆಗಳನ್ನ ಸರಿಯಾದ ರೀತಿಯಲ್ಲಿ ಕೊಡ್ಬೇಕಾಗುತ್ತೆ. ಮತ್ತೆ ಉದ್ದೇಶಿತ ಸಂಘದ ಹೆಸರಿನಲ್ಲಿ ಏನಂತ ಹೇಳಿದ್ರೆ ಠೇವಣಿಯನ್ನ ಏನ್ ಮಾಡಿರ್ತೀವಿ ಅದನ್ನ ಠೇವಣಿಯನ್ನು 7 ಡೇಸ್ ಅಲ್ಲಿ ಇಡ್ಬೇಕು ಅಂತ ಹೇಳಿದ್ನಲ್ಲ, ಅದಿಟ್ಟಂತದಕ್ಕೆ ಏನು ಅಂತ ಹೇಳಿದ್ರೆ ಬ್ಯಾಂಕ್ ಚಲನ್ ಏನಿರುತ್ತೆ ಅದನ್ನ ಅದಕ್ಕೆ ದೃಢೀಕರಣ ಮಾಡ್ಬೇಕಾಗುತ್ತೆ ಮತ್ತು ಅದನ್ನ ಇಡ್ಬೇಕಾಗುತ್ತೆ. ನಂತರ ಇತರೆ ಯಾವ್ದಾದ್ರು ಅಂದ್ರೆ ಯೋಜನಾ ವರದಿಗಳನ್ನ ತಯಾರಿಸಿದ್ರೆ ಅದನ್ನ ಇಡ್ಬೇಕಾಗುತ್ತೆ. ಷೇರುದಾರರ ಹೆಸರುಗಳನ್ನ ಕೊಡ್ಬೇಕಾಗುತ್ತೆ, ವಿಳಾಸಗಳನ್ನ ಕೊಡ್ಬೇಕಾಗುತ್ತೆ, ಅವರ ಸಹಿಗಳನ್ನು ಸಹಿತ ಏನಂದ್ರೆ ಪಟ್ಟಿಯನ್ನ ಲಗತ್ತನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಮುಖ್ಯ ಪ್ರವರ್ತಕನನ್ನ ನೇಮಕ ಮಾಡಿ ಅವರ ಪ್ರವರ್ತಕರುಗಳು ಸಭೆಯ ನಿರ್ಣಯಗಳನ್ನ ಲಗತ್ತು ಮಾಡಿ ಇಡಬೇಕಾಗುತ್ತೆ. ಸೊ ಇದನ್ನ ಮಾಡಿ ನಂತರ ಅರ್ಜಿದಾರ ಅಂತ ಯಾರು ಇರ್ತಾರೆ ಅಂದ್ರೆ ಮುಖ್ಯ ಪ್ರವರ್ತಕನೇ ಇರ್ತಾನೆ ಅಥವಾ ಸಂಘದ ಸಂಸ್ಥಾಪಕ ಅಂತ ಏನ್ ಕರೆಯಲ್ಪಡ್ತೀವಿ ಅವರು ಮೊದ್ಲು ಏನಂದ್ರೆ ಕೇವಲ ಮುಖ್ಯ ಪ್ರವರ್ತಕರಾಗಿರ್ತಾರೆ. ಇವ್ರು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಅರ್ಜಿ ಫಾರ್ಮ್ ಅನ್ನ ಸಲ್ಲಿಸ್ಬೇಕಾಗುತ್ತೆ, ಅವರದೇ ಆದಂತ ಸಹಿಯನ್ನ ಮಾಡ್ಬೇಕಾಗುತ್ತೆ. ಇದು ಕಲಂ ನಂಬರ್ 6ರ ಪ್ರಕಾರ ಏನು ಅಂತ ಹೇಳಿದ್ರೆ ನೋಂದಣಿಗಾಗಿ ಅರ್ಜಿಯನ್ನ ಹಾಕೊಳ್ಳೋದು ಅಂತ ಇಲ್ಲಿ ಹೇಳಲ್ಪಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಅಂತ ಹೇಳಿದ್ರೆ ಆಯಾ ಕಾರ್ಯಕ್ಷೇತ್ರಕ್ಕೆ ಅನುಗುಣವಾಗಿ ಸಂಘದ ನೋಂದಣಿ ಕೊಡ್ಬೇಕಾಗುತ್ತೆ. ತಾಲೂಕಿಗಿಂತ ಕಡಿಮೆ ಇದ್ರೆ ARCS, ಜಿಲ್ಲೆಗೆ ಸಂಬಂಧಿಸಿದರೆ DRCS ಇರುತ್ತೆ, ವಿಭಾಗಕ್ಕೆ ಸಂಬಂಧಿಸಿದರೆ JRCS ಇರುತ್ತೆ, ರಾಜ್ಯಗಳಿಗೆ ಸಂಬಂಧಿಸಿದರೆ ರಿಜಿಸ್ಟರ್ಗಳು ಇರಲ್ಪಡುತ್ತೆ. ಈ ರೀತಿಯಾಗಿ ಕೊಡ್ಬೇಕಾಗುತ್ತೆ. ಇನ್ನು ಮುಂದೆ ಕಲಂ ನಂಬರ್ 7. ಎಲ್ಲರಿಗೂ ನಮಸ್ಕಾರ. ಇವತ್ತು ಸಹಕಾರ ಸಂಘಗಳ ನೋಂದಣಿಗಾಗಿ ಅರ್ಜಿ ಕಲಂ ನಂಬರ್ 6 ನೋಡೋಣ. ಸೊ ಇಲ್ಲಿ ಸಹಕಾರ ಸಂಘಗಳ ನೋಂದಣಿಗಾಗಿ ಅರ್ಜಿಯನ್ನ ನಾವು ಏನ್ ಮಾಡ್ಬೇಕಾಗುತ್ತೆ, ಸಹಕಾರ ಸಂಘವನ್ನು ನೋಂದಣಿ ಮಾಡ್ತಕ್ಕಂಥದ್ದು ಅಥವಾ ಅಪೇಕ್ಷೆ ಅಂದ್ರೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಇರತಕ್ಕಂಥ ವ್ಯಕ್ತಿಗಳು ಏನ್ ಮಾಡ್ಬೇಕು, ಪೂರ್ವಭಾವಿ ಸಭೆಯನ್ನು ಕರಿಬೇಕು ಅಂತ ಹೇಳಿದೆ. ಸಂಘಕ್ಕೆ ಏನ್ ಹೆಸರಿಡಬೇಕು, ಕಾರ್ಯಕ್ಷೇತ್ರ ಏನು, ಎಷ್ಟಿರ್ಬೇಕು, ಉದ್ದೇಶ ಏನು, ಇಂಥದ್ರ ಬಗ್ಗೆ ಏನಂದ್ರೆ ತೀರ್ಮಾನವನ್ನ ಕೈಗೊಳ್ಬೇಕು ಅಂತ ಹೇಳಿದೆ. ಇದರಲ್ಲಿ ಒಬ್ಬ ಮುಖ್ಯ ಪ್ರವರ್ತಕರನ್ನ ಆಯ್ಕೆ ಮಾಡ್ತಾರೆ ಹಾಗೂ ಷೇರು ಹಣವನ್ನ ವಸೂಲಾತಿ ಮಾಡ್ತಕ್ಕಂಥ ಪ್ರಸ್ತಾವನೆಯನ್ನ ಸಲ್ಲಿಸಲಾಗುತ್ತೆ. ಮುಖ್ಯ ಪ್ರವರ್ತಕರು ಏನ್ ಮಾಡ್ತಾರೆ ಅಂದ್ರೆ ಸಂಘಕ್ಕೆ ಅಗತ್ಯ ಇರುವಂತ ಷೇರು ಹಣವನ್ನ ಕೂಡಿಸಿ ನಿಬಂಧಕರು ತಿಳಿಸಲ್ಪಟ್ಟಂತ ಒಂದು ಬ್ಯಾಂಕಿನಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಸಂಗ್ರಹಣೆ ಮಾಡಿದ 7 ಡೇಸ್ ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಇಡಬೇಕಾಗುತ್ತೆ. ಸೊ ಇಲ್ಲಿ ಏನೇನು ಅರ್ಜಿ ಫಾರ್ಮ್ಗಳನ್ನ ಕೊಡ್ಬೇಕು ಇಲ್ಲಿ ಅಂತ ಹೇಳಿದ್ರೆ ಶೆಡ್ಯೂಲ್ಡ್ ಎ ಪ್ರಕಾರ ಹೇಳ್ತಾರೆ ಫಾರ್ಮ್ ಅನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಯಮ 3A(1) ನಾವು ನೋಡ್ತಕ್ಕಂಥದ್ದನ್ನ ನೋಡ್ತೀವಿ. ಇಲ್ಲಿ ಯಾರಿಗೆ ಅದು ಸಂಬಂಧಪಟ್ಟಂತ ಅಸಿಸ್ಟೆಂಟ್ ರಿಜಿಸ್ಟರ್ ಆಗಿರ್ಬೋದು ಅಥವಾ DRCS ಆಗಿರ್ಬೋದು ಅಥವಾ ಜಾಯಿಂಟ್ ರಿಜಿಸ್ಟರ್ ಆಗಿರ್ಬೋದು ಅಥವಾ ಏನು ಅಂತ ಹೇಳಿದ್ರೆ ಸಹಕಾರ ಸಂಘಗಳ ನಿಬಂಧಕರಾಗಿರ್ಬೋದು, ಇವ್ರಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಆಯಾ ಕಾರ್ಯವ್ಯಾಪ್ತಿಗಳ ಅನುಗುಣವಾಗಿ ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಇಲ್ಲಿ ಅರ್ಜಿಗೆ ಏನೇನು ಹಚ್ಚಬೇಕು ಅಂತ ಹೇಳಿದ್ರೆ ಸಂಘದ ಉದ್ದೇಶ ಏನಿದೆ, ಸಂಘಕ್ಕೆ ಏನ್ ಹೆಸರಿಟ್ಟಾರೆ ಅದು ಒಂದು ಹೆಸರಿನ ಒಂದು ಕೊಡ್ಬೇಕಾಗುತ್ತೆ, ವಿಳಾಸ ಕೊಡ್ಬೇಕಾಗುತ್ತೆ, ಸಂಘದ ಒಂದು ಕಾರ್ಯವ್ಯಾಪ್ತಿ ಏನು ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ, ಸದಸ್ಯರ ಜವಾಬ್ದಾರಿ ಏನು ಮತ್ತೆ ನಿಯಮಿತ ಅಥವಾ ಅನಿಯಮಿತ ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ, ಸಂಘದ ಮುಖ್ಯ ಉದ್ದೇಶಗಳೇನು ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ, ನೋಂದಣಿಗೆ ಅವಶ್ಯಕತೆ ಇರುವಂತದ್ದು ಏನು ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ. ಮತ್ತೆ ಕಾಯ್ದೆ ಕಲಂ ಏನು ಅಂದ್ರೆ 4, 6 ಮತ್ತು 7ರ ಒಂದು ಸಂಬಂಧಪಟ್ಟಂತ ಕೆಲವೊಂದು ಪ್ರಮಾಣ ಪತ್ರಗಳನ್ನ ಕೊಡ್ಬೇಕಾಗುತ್ತೆ. ನಂತರ ಮುಂದಿನ ಪತ್ರ ವ್ಯವಹಾರಕ್ಕಾಗಿ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಮುಖ್ಯ ಪ್ರವರ್ತಕರ ಒಂದು ಹೆಸರು ಮತ್ತು ವಿಳಾಸವನ್ನ ಸ್ಪಷ್ಟವಾಗಿ ಕೊಡ್ಬೇಕಾಗುತ್ತೆ. ಮತ್ತೆ ಈ ಕಾಯ್ದೆ ಏನು ಅಂತ ಹೇಳಿದ್ರೆ ನಿಯಮಗಳ ಉಪಬಂಧಗಳಿಗೆ ಅನುಗುಣವಾಗಿ ಉಪವಿಧಿಗಳು ಇವೆಯಾ ಇಲ್ಲವೇ ಅನ್ನೋದಕ್ಕೆ ಏನ್ ಮಾಡ್ಬೇಕಾಗುತ್ತೆ, ವಿವರಣೆಗಳನ್ನ ಸರಿಯಾದ ರೀತಿಯಲ್ಲಿ ಕೊಡ್ಬೇಕಾಗುತ್ತೆ. ಮತ್ತೆ ಉದ್ದೇಶಿತ ಸಂಘದ ಹೆಸರಿನಲ್ಲಿ ಏನಂತ ಹೇಳಿದ್ರೆ ಠೇವಣಿಯನ್ನ ಏನ್ ಮಾಡಿರ್ತೀವಿ ಅದನ್ನ ಠೇವಣಿಯನ್ನು 7 ಡೇಸ್ ಅಲ್ಲಿ ಇಡ್ಬೇಕು ಅಂತ ಹೇಳಿದ್ನಲ್ಲ, ಅದಿಟ್ಟಂತದಕ್ಕೆ ಏನು ಅಂತ ಹೇಳಿದ್ರೆ ಬ್ಯಾಂಕ್ ಚಲನ್ ಏನಿರುತ್ತೆ ಅದನ್ನ ಅದಕ್ಕೆ ದೃಢೀಕರಣ ಮಾಡ್ಬೇಕಾಗುತ್ತೆ. ಮತ್ತು ಅದನ್ನ ಇಡಬೇಕಾಗುತ್ತೆ. ನಂತರ ಇತರೆ ಯಾವ್ದಾದ್ರು ಅಂದ್ರೆ ಯೋಜನಾ ವರದಿಗಳನ್ನ ತಯಾರಿಸಿದ್ರೆ ಅದನ್ನ ಇಡಬೇಕಾಗುತ್ತೆ. ಷೇರುದಾರರ ಹೆಸರುಗಳನ್ನ ಕೊಡ್ಬೇಕಾಗುತ್ತೆ, ವಿಳಾಸಗಳನ್ನ ಕೊಡ್ಬೇಕಾಗುತ್ತೆ, ಅವರ ಸಹಿಗಳನ್ನು ಸಹಿತ ಏನಂದ್ರೆ ಪಟ್ಟಿಯನ್ನ ಲಗತ್ತನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಮುಖ್ಯ ಪ್ರವರ್ತಕನನ್ನ ನೇಮಕ ಮಾಡಿ ಅವರ ಪ್ರವರ್ತಕರುಗಳು ಸಭೆಯ ನಿರ್ಣಯಗಳನ್ನ ಲಗತ್ತು ಮಾಡಿ ಇಡಬೇಕಾಗುತ್ತೆ. ಸೊ ಇದನ್ನ ಮಾಡಿ ನಂತರ ಅರ್ಜಿದಾರ ಅಂತ ಯಾರು ಇರ್ತಾರೆ ಅಂದ್ರೆ ಮುಖ್ಯ ಪ್ರವರ್ತಕನೇ ಇರ್ತಾನೆ ಅಥವಾ ಸಂಘದ ಸಂಸ್ಥಾಪಕ ಅಂತ ಏನ್ ಕರೆಯಲ್ಪಡ್ತೀವಿ, ಅವರು ಮೊದ್ಲು ಏನಂದ್ರೆ ಕೇವಲ ಮುಖ್ಯ ಪ್ರವರ್ತಕರಾಗಿರ್ತಾರೆ. ಇವ್ರು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಅರ್ಜಿ ಫಾರ್ಮ್ ಅನ್ನ ಸಲ್ಲಿಸ್ಬೇಕಾಗುತ್ತೆ, ಅವರದೇ ಆದಂತ ಸಹಿಯನ್ನ ಮಾಡ್ಬೇಕಾಗುತ್ತೆ. ಇದು ಕಲಂ ನಂಬರ್ 6ರ ಪ್ರಕಾರ ಏನು ಅಂತ ಹೇಳಿದ್ರೆ ನೋಂದಣಿಗಾಗಿ ಅರ್ಜಿಯನ್ನ ಹಾಕೊಳ್ಳೋದು ಅಂತ ಇಲ್ಲಿ ಹೇಳಲ್ಪಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಅಂತ ಹೇಳಿದ್ರೆ ಆಯಾ ಕಾರ್ಯಕ್ಷೇತ್ರಕ್ಕೆ ಅನುಗುಣವಾಗಿ ಸಂಘದ ನೋಂದಣಿ ಕೊಡ್ಬೇಕಾಗುತ್ತೆ. ತಾಲೂಕಿಗಿಂತ ಕಡಿಮೆ ಇದ್ರೆ ARCS, ಜಿಲ್ಲೆಗೆ ಸಂಬಂಧಿಸಿದರೆ DRCS ಇರುತ್ತೆ, ವಿಭಾಗಕ್ಕೆ ಸಂಬಂಧಿಸಿದ್ರೆ JRCS ಇರುತ್ತೆ, ರಾಜ್ಯಗಳಿಗೆ ಸಂಬಂಧಿಸಿದರೆ ರಿಜಿಸ್ಟರ್ಗಳು ಇರಲ್ಪಡುತ್ತಾರೆ. ಈ ರೀತಿಯಾಗಿ ಕೊಡ್ಬೇಕಾಗುತ್ತೆ. ಇನ್ನು ಮುಂದೆ ಕಲಂ ನಂಬರ್ 7.